ಈ ಶಾಲೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲೇ ಕಟ್ಟಿದ್ದಾರೆ. ಆವಾಗಿನಿಂದ ಈ ಒಂದು ಆಸ್ಪಾಸಿನ ಜನರಿಗೆ ವಿದ್ಯೆ ದಾನವನ್ನ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ನೀವೆಲ್ಲ ಅಬ್ಸರ್ವ್ ಮಾಡಿದ್ರು ಯಾರೋ ಗೊತ್ತಿಲ್ಲ. ತೊಂಬತ್ತೆರಡು ವರ್ಷ ಆಯಿತು ಅಂತ ಹೇಳಿದ್ರು. ನಮ್ಮ ಹೆಮ್ಮೆಯ ಶಾಲೆ ತೊಂಬತ್ತೆರಡು ತೊಂಬತ್ತೆರಡು ವರ್ಷಗಳನ್ನ ಪೂರೈಸಿ ಇನ್ನೂ ಮುಂದುವರಿತಿದೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಹೆಮ್ಮೆಯ ಸಂಗತಿ ಬೇರೆ ಯಾವುದೂ ಇಲ್ಲ ಅಲ್ವಾ? ಒಂದು ವರ್ಷ ಆದ್ಬಿಟ್ರೆ ಕೂಡ ನಾವ್ಯಾಕೆ ಇದನ್ನ ಸೆಲೆಬ್ರೇಟ್ ಮಾಡ್ಬೇಕು, ಆಚರಣೆ ಮಾಡ್ಬೇಕು ಅಲ್ವಾ? ಎಪ್ಪತ್ತೊಂಬತ್ತು ವರ್ಷ ಆದ್ಬಿಟ್ರೆ ಯಾಕೆ ಆಚರಣೆ ಮಾಡ್ಬೇಕು ಅಂತ ಹೇಳಿದ್ರೆ, ಇನ್ನೊಮ್ಮೆ ನಾವು ಅಥವಾ ನಮ್ಮ ಮುಂದಿನ ಪೀಳಿಗೆಯವರು, ನಮ್ಮ ಮಕ್ಕಳು ಮೊಮ್ಮಕ್ಕಳು ಇವರು ಹೊರಗಿನವರ ದಾಸ್ಯಕ್ಕೆ, ಹೊರಗಿನವರ ಕಂಟ್ರೋಲ್ಗೆ ಒಳಗಾಗಬಾರದು. ಕಷ್ಟಪಟ್ಟು ಸ್ವಾತಂತ್ರ್ಯವನ್ನ ಪಡೆದಿದ್ದೀವಿ, ಆ ಸ್ವಾತಂತ್ರ್ಯ ಮುಂದೆ ಬೇರೆಯವರ ಪಾಲಾಗಬಾರ್ದು. ನಾವು ಯಾವತ್ತೂ ಸ್ವಾತಂತ್ರ್ಯದಲ್ಲೇ ಬದುಕಬೇಕು ಅಂತ ಪದೇ ಪದೇ ನೆನಪು ಮಾಡಬೇಕು, ಪದೇ ಪದೇ ನೆನಪಿಸ್ಕೊಳ್ಬೇಕು. ಅದಕ್ಕೋಸ್ಕರನೇ ನಾವು ಪ್ರತಿ ವರ್ಷನೂ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸುವಂಥದ್ದು. ಆದ್ರಿಂದಾಗಿ ಹೇಳ್ತಾ ಇದ್ದೀನಿ, ಸ್ವಾತಂತ್ರ್ಯ ನಮಗೆ ಬಹಳ ಕಷ್ಟಪಟ್ಟು ಪಡ್ಕೊಂಡಿದ್ದೀವಿ. ಸುಮಾರು ಎಂಟುನೂರು ವರ್ಷ ನಮ್ಮನ್ನ ದಾಸ್ಯದಲ್ಲಿ ಇರಿಸಿಕೊಂಡಿದ್ರು. ಎಂಟುನೂರು ವರ್ಷ, ಒಂದಲ್ಲ ಎರಡಲ್ಲ, ಹೊರಗಿನಿಂದ ಬಂದವರು ಎಂಟುನೂರು ವರ್ಷ ನಮ್ಮನ್ನ ಆಳಿದ್ರು. ಮುಂದೆ ಯಾವತ್ತೂ ಇದಾಗಬಾರ್ದು. ನಮ್ಮ ದೇಶಕ್ಕೆ ನಮ್ಮ ದೇಶದ ಜನರೇ ಆಳುವಂತವರಾಗಬೇಕು, ನಾವೇ ಸಾರ್ವಭೌಮರಾಗಬೇಕು, ನಮ್ಮಲ್ಲೇ ಇರಬೇಕು ಸ್ವಾತಂತ್ರ್ಯ ಅನ್ನುವ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷ ನಾವು ಇದನ್ನ ನೆನಪಿಟ್ಕೊಳ್ಬೇಕು ಅನ್ನುವಂತ ಒಂದು ಆ ವಿಷಯವನ್ನು ಮನಗಂಡು ಪ್ರತಿ ವರ್ಷ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೇವೆ.